ನೋಡಿರಿ, ಇವೇನು ನೀವು ಕಜ್ಜಾಯ ಅಂದ್ಕೊಂಡ್ರೆ ಕಜ್ಜಾಯ ಅಲ್ಲ ಫ್ರೆಂಡ್ಸ್, ಇದು ನಾನಿಲ್ಲಿ ನಿಮಗೆ ಬೆಸ್ಟ್ ಸ್ವೀಟಾದ ಗೋಧಿ ಹಿಟ್ಟಿನಿಂದ ಬೆಲ್ಲದ ಗಾರ್ಗಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇಲ್ಲಿ ನಾನು ನಮ್ಮ ಸೈಡ್ ಮಾಡುವಂಥ ದೀಪಾವಳಿ ಸ್ಪೆಷಲ್ ಬೆಲ್ಲದ ಗಾರ್ಗಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು ಒಂದು ಒಂದು ಬಟ್ಲದಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಬಟ್ಲದಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇದಕ್ಕೆ ಫ್ರೆಂಡ್ಸ್ ಬೆಲ್ಲ ಅಷ್ಟೇ ಇಷ್ಟ ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಸ್ವೀಟ್ ಬೇಕಾಗ್ತದಲ್ಲ ಅಷ್ಟು ತೊಗೋಬೋದು. ಇದು ಯಾಕಪ್ಪ ಅಂದರೆ ನಾವು ಪಾನಕ ಮಾಡ್ಕೋಬೇಕಲ್ಲ, ಅದಕ್ಕೆ. ನೋಡಿ ಇವಾಗ ಯಾವ ಥರ ಮಾಡೋದಂತಲೇ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಸೈಡು ದೀಪಾವಳಿ ಹಬ್ಬದಲ್ಲಿ ನಾವು ಹಿರಿಯರಿಗೆ ಎಡೆ ಹಾಕಬೇಕು ಅಂತಂದು ಮಾ ಹಬ್ಬ ಮಾಡ್ತೇವಲ್ಲ, ಆ ಹಬ್ಬದಲ್ಲಿ ಇದನ್ನು ನಾವು ಎಡೆ ಅಂದರೆ ನೈವೇದ್ಯಕ್ಕೆ ಇಟ್ಟೇ ಇಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ನಾನು ಪ್ಯಾನಲ್ಲಿ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೆಲ್ಲ, ಬೆಲ್ಲ ಹಾಕಿ ನೀರು ಹಾಕಿಬಿಟ್ಟು, ನೀರಂದರೆ ಜಾಸ್ತಿ ಹಾಕಬೇಡಿ, ಜಾಸ್ತಿ ಹಾಕಬೇಡಿ, ಸ್ವಲ್ಪ ನೀರು ಹಾಕಿಬಿಟ್ಟು ಬೆಲ್ಲ ಕರಗೋವರೆಗೂ ನೀವು ಕುದಿಸ್ಕೊಳ್ಳಿ. ಇದಕ್ಕೇನು ಪಾನಕನೇ ಬೇಕು ಅಂತ ಏನಿಲ್ಲ, ಇಷ್ಟಾದರೆ ಸಾಕು. ನೋಡಿ ಬೆಲ್ಲ ಎಲ್ಲ ಕರ್ಗೋತನ ಹಂಗೆ ಬಿಟ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ನೋಡಿ ನಾನು ಏಲಕ್ಕಿ ಪುಡಿನ ನೀವು ಬೇಕಾದರೆ ಕಸಗಸ್ಕಿ ಮತ್ತು ಶುಂಠಿ ಪುಡಿ ಹಾಕೋಬೋದು. ನಾ ಇಲ್ಲಿ ಏನು ಹಾಕಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಬೆಲ್ಲ ಪೂರ್ತಿ ಕರಗಿತ್ತಲ್ವ, ಆವಾಗ ನಾನು ಗೋಧಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ ನೋಡಿ ಬೇಗ ಬೇಗ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸೇಮ್ ನಾವು ಕಜ್ಜಾಯ ಮಾಡ್ತೀವಲ್ಲ ಅದೇ ಥರನೇ ನಾವು ಮಾಡ್ಕೋಬೇಕು ಇದನ್ನು. ನೋಡಿ ಇದು ಮಾತ್ರ ನಾವು ಮಾಡೇ ಮಾಡ್ತೀವಿ ದೀಪಾವಳಿ ಹಬ್ಬದಲ್ಲಿ. ಹಿರಿಯರಿಗೆ ಎಡೆ ಹಾಕ್ತೇವಲ್ಲ, ಅವಾಗಂತೂ ಇದನ್ನು ಎಡೆ ಹಾಕೋದಕ್ಕೆ ಇಡ ಇಡುವ ಇಡೋಕೆ ಬೇಕು ಅಂಥೇಳಿ ನಾವು ಇದನ್ನು ಮಾಡ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತವೆ, ಅಷ್ಟೇ ಸ್ಮೂತಾಗಿ ಬರ್ತವೆ. ಒಂದ್ಸಲ ಟ್ರೈ ಮಾಡಿರಿ ನೀವು. ಯಾರೆಲ್ಲ ಮತ್ತು ಬೆಲ್ಲದ ಗರ್ಗಿ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ಇಲ್ಲಿ ನೋಡಿ ಈ ಥರ ಎಲ್ಲ ನೀಟಾಗಿ ನಾನು ಇವಾಗ ನಾವು ಜೋ ಜೋಳದ ಹಿಟ್ಟು ಅಂದರೆ ರೊಟ್ಟಿ ಮಾಡೋಕ್ಕೆ ಯಾವ ಥರ ಜಿಗುಟು ಮಾಡ್ಕೊತೀವಲ್ಲ ಆ ಥರ ಮಾಡ್ಕೊಂಬಂದಿದ್ದೀವಿ ನೋಡಿ. ಈ ಥರ ಅಂದರೆ ಬಿಸಿ ಇರುವಾಗಲೇ ನೀವು ಬೇಗ ಬೇಗ ತಟ್ಟಿ ಎಣ್ಣೆಯಲ್ಲಿ ಕರಿಬೇಕು ಇದನ್ನು, ಇಲ್ಲ ಅಂದರೆ ಗಟ್ಟಿಯಾಗಿಬಿಡುತ್ತೆ ಫ್ರೆಂಡ್ಸ್. ಬೇಕಾದರೆ ನೀವು ಹಾಗೆ ಇದಕ್ಕೆ ಸ್ವಲ್ಪ ಅನ್ನ ಹಾಕಿ ಆದರೂ ಮಾಡ್ಕೋಬೋದು, ಮಿಕ್ಸಿಲಿ ಅನ್ನ ಹಾಕಿ ಹಾಗೆ ಕೈಯಿಂದ ತಟ್ಟೆ ಆದರೂ ಮಾಡ್ಕೋಬೋದು. ಬೆಲ್ಲ ಅನ್ನ ಮತ್ತು ಮಿಕ್ಸಿ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಈ ಕಡೆ ಸೈಡು ಒಂದು ಬಾಣಲೆಯಲ್ಲಿ ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ ಇವಾಗ ನಾನು ಯಾವ ಥರ ತಟ್ಟಿ ಬಿಡ್ತೀನಿ ಅಂತ ನೋಡಿಬಿಡಿ. ನೋಡಿ ಸ್ವಲ್ಪ ಕೈಗೆ ಆಯಿಲ್ ಹಚ್ಕೊಳ್ಳಿ, ಅಂದರೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಇದನ್ನು ಎಲ್ಲ ಬಿಡಿಸ್ಕೋಬೇಕು. ಆ ಕಡೆ ಸ್ಪೂನಲ್ಲಿ ಹತ್ಕೊಂಡಿರ್ತಾರ, ಅದಕ್ಕೆ ಬಿಡಿಸ್ಕೊತಿದ್ದೀನಿ. ಇದು ಎಷ್ಟು ನೀವು ಬೇಗ ಬೇಗ ತಟ್ಟಿ ಬಿಡ್ತೀರಲ್ಲ ಅಷ್ಟೇ ಬೇಗ ಒಳ್ಳೇದು, ಇಲ್ಲ ಅಂದರೆ ಗಟ್ಟಿ ಆಯಿತು ಅಂದರೆ ನಮಗೇನು ಮಾಡೋಕ್ಕೂ ಬರೋದೇ ಇಲ್ಲ. ಅದಕ್ಕೆ ಬಿಸಿ ಬಿಸಿ ಇರುವಾಗಲೇ ನೀವು ಕೈಯಿಂದ ತಟ್ಟಿ ತಟ್ಟಿ ಬಾಣಲೆಗೆ ಹಾಕಿಬಿಡಿ. ಎಷ್ಟು ಟೈಮ್ ಹಿಡಿಯೋದಿಲ್ಲ ಫ್ರೆಂಡ್ಸ್, ಇದು ಬೇಗ ಆಗಿಬಿಡುತ್ತೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡ್ರಿ. ನೋಡಿ ಇವಾಗ ಸ್ವಲ್ಪ ನನ್ನ ಕೈಗೆ ಎಣ್ಣೆ ಹಚ್ಕೊಂಡು ತಟ್ಟಿ ತೋರಿಸ್ತೀನಿ ನೋಡಿ ಯಾವ ಥರ ಅಂತ.
ತುಂಬ ಅಂದರೆ ಮೃದುವಾಗಿ ಬರ್ತಾವೆ ಇವು. ಯಾರಿಗೆಲ್ಲ ಸ್ವೀಟ್ ತಿನ್ನಬೇಕು ಅನ್ನಿಸಿದಾಗ ಎಲ್ಲ ಥರ ಸ್ವೀಟು ತಿನ್ನೋಕ್ಕಾಗಿರಲ್ಲ, ಒಂದೊಂದು ಗೊತ್ತಿರುತ್ತೆ, ಒಂದೊಂದು ಗೊತ್ತಿರಲ್ಲ ಅಲ್ವಾ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ಈ ಥರ ಈ ಥರ ನೀವು ಗಾರ್ಗಿನ ತಟ್ಕೋಬೇಕು. ಕುಂಬಳಕಾಯಿ ಗಾರ್ಗಿ ಮಾಡ್ತೀವಿ ನಾವು, ಮತ್ತು ಆಲೂಗಡ್ಡೆಯಿಂದನೂ ಮಾಡ್ತೀವಿ. ಆಲೂಗಡ್ಡೆನೂ ತುರಿದ್ಬಿಟ್ಟು ಗಾರ್ಗಿ ಮಾಡ್ತೀವಿ. ಕುಂಬಳಕಾಯಿ ಗಾರ್ಗಿ ಅಂತೂ ತುಂಬ ಚೆನ್ನಾಗಿ ಬರ್ತವೆ ಅವು ಅಷ್ಟೇ. ನೀವು ಇದನ್ನು ನೀವು ಒಂದು ವಾರ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಏನೂ ಆಗೋದಿಲ್ಲ ಇದು. ಇದೇನು ನಾನು ಮಾಡಿ ತೋರಿಸ್ತಾ ಇದ್ದೇನಲ್ವ ನಿಮಗೆ, ಅದು ಒಂದು ವಾರ ಇಟ್ಕೊಂಡು ತಿನ್ಬೋದು ನೀವು, ಏನೂ ಆಗೋದಿಲ್ಲ. ನೋಡಿ ಇವಾಗ ಎಲ್ಲದನ್ನು ನಾನು ತಟ್ಟಿ ತಟ್ಟಿ ಒಂದು ಪ್ಲೇಟಿಗೆ ಇಟ್ಕೊಂಡ್ಬಿಡ್ತೀನಿ. ತುಂಬ ಸಿಂಪಲ್ ಇದು, ಬೇಗ ಆಗುತ್ತೆ, ಟೈಮ್ ತಗೊಳ್ಳೋದಿಲ್ಲ ಗಾರ್ಗಿ ಮಾಡೋಕ್ಕೆ. ಆಮೇಲೆ ಯಾವುದಾದ್ರೂ ತೀರ್ಕೊಂಡಾಗ ತಿಥಿ ಅಂತ ಮಾಡ್ತಾರಲ್ಲ, ಅವಾಗೂ ಸಹಿತ ನಾವು ಇವನ್ನ ನೈವೇದ್ಯಕ್ಕೆ ಅಂತ ಎಲ್ಲರ ಮನೇಲಿ ನಾವು ಕಡಲೆ ವಡೆ, ಕಡಲೆಬೇಳೆ ವಡೆ ಮತ್ತು ಈ ಥರ ಗಾರ್ಗಿನ ಮಾಡೇ ಮಾಡ್ತಾರೆ. ಹಳ್ಳಿ ಸೈಡು ಇದನ್ನ ಮಾತ್ರ ಬಿಡೋದಿಲ್ಲ ನೈವೇದ್ಯಕ್ಕೆ. ನೋಡಿ ಇವಾಗ ಎಲ್ಲದನ್ನು ನಾನು ತಟ್ಟಿ ತಟ್ಟಿ ಒಂದು ಪ್ಲೇಟಿಗೆ ಇಟ್ಕೊಂಡೆ ಅಂದರೆ ಬೇಗ ಬೇಗ ಆಗಿಬಿಡುತ್ತೆ. ಬಿಸಿ ಇರುವಾಗಲೇ ತಟ್ಟಿದ್ವಿ ಅಂದರೆ ನಮ್ಗೆ ಬೇಗ ಆಗುತ್ತೆ, ಇಲ್ಲ ಅಂದರೆ ಗಟ್ಟಿಯಾಗಿಬಿಡುತ್ತೆ ಅದು. ನಾವೇನು ಪಾನಕದಲ್ಲಿ ಹಾಕಿರ್ತೇವಲ್ಲ ಅದಕ್ಕೆ. ನೀವು ಪಾನಕನ ಏನು ಒಂದೆಳೆ ಪಾನಕ ಬರೋ ಅವಶ್ಯಕತೆನೇ ಇಲ್ಲ. ಏನು ಬೆಲ್ಲ ಏನು ಕರಗಿದ ಕೂಡಲೇ ನೀವು ಹಿಟ್ಟು ಹಾಕಿ ಹಿಂದ್ಗುಟ್ಟಲೇ ಕೈ ಹಿಡ್ಕೊತ ಇದ್ರಿ ಅಂದ್ರೆ ಬೇಗ ಬೇಗ ಆಗುತ್ತೆ. ಇಲ್ಲಿ ನೋಡಿ ನಾನು ಈ ಥರ ಎಲ್ಲ ತಟ್ಕೊಂಡಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತೀರಾ. ಒಂದ್ಸಲ ಟ್ರೈ ಮಾಡಿರಿ. ಯಾರೆಲ್ಲ ನೀವು ಗಾರ್ಗಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ನೋಡಿ ಇವಾಗ ಇದು ನಾನು ಕ ತೊಗೊಂಡಿದ್ದೆಲ್ಲ ಎಲ್ಲ ಗಾರ್ಗಿನ ಹಾಕಿಬಿಟ್ಟು ಎಣ್ಣೆಲಿ ಕರೀತಾ ಇದ್ದೀನಿ. ನೋಡಿ ಸ್ವಲ್ಪ ಆದರೆ ಸಾಕು, ನೀವು ಇದನ್ನೇನು ಭಾಳ ಕರಿಯೋ ಅವಶ್ಯಕತೆನೇ ಇಲ್ಲ. ನೋಡಿ ಈಗೆಲ್ಲ ಒಂದೆರಡು ನಿಮಿಷಕ್ಕೆ ಈ ಥರ ಆಗಿಬಿಡುತ್ತೆ ಅವು. ಅದಕ್ಕೆ ಒಂದು ಐದು ನಿಮಿಷಕ್ಕೇ ತೆಗೆದುಬಿಡಿ ನೀವು. ನೋಡಿ ಆ ಕಡೆ ಈ ಕಡೆ ಸ್ವಲ್ಪ ಕೈ ಆಡಿಸ್ಬಿಟ್ಟು ತೆಗೆದುಬಿಡಿ, ಇಲ್ಲ ಅಂದರೆ ಪೂರ್ತಿ ಬ್ಲ್ಯಾಕ್ ಆಗಿಬಿಡ್ತಾವೆ. ಅದಕ್ಕೆ ನೋಡಿ ಇವಾಗ ರೆಡಿಯಾಗಿದೆ ಗಾರ್ಗಿ, ಎಷ್ಟು ಚೆನ್ನಾಗಾಗಿದೆ ಅಂತೀರ ಫ್ರೆಂಡ್ಸ್. ನೋಡಿ ನೀವು ನೋಡಿದ ಕೂಡಲೇ ಮಾಡ್ಕೊಂಡು ತಿನ್ನಬೇಕು ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಕಜ್ಜಾಯ ಟೈಪ್ ಆಗಿದೆ ನೋಡಿ, ಸೇಮ್ ಕಜ್ಜಾಯ ಅನ್ಕೋಬೋದಲ್ವ ಫ್ರೆಂಡ್ಸ್, ಆದರೆ ಕಜ್ಜಾಯ ಅಲ್ಲ ಇದು, ಬೆಲ್ಲದ ಗಾರ್ಗಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದಂಗೆ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಇದು ಇನ್ನೊಂದು ಹೇಳ್ತೀನಿ, ನೀವು ಬಿಸಿ ಇರುವಾಗ ತಿಂತಿರಲ್ಲ ಅಷ್ಟೇನು ಟೇಸ್ಟ್ ಗೊತ್ತಾಗಲ್ಲ, ಆರಿದ ಮೇಲೆ ಸಖತ್ತ ಟೇಸ್ಟ್ ಕೊಡುತ್ತೆ ಇದು ಗಾರ್ಗಿ. ನೋಡಿ ನಾಲ್ಕೈದು ದಿವಸ ಇಟ್ಟರೆ ಏನೂ ಆಗೋದಿಲ್ಲ, ನೋ ಪ್ರಾಬ್ಲಮ್. ಹಾಗಾಗಿ ಹೇಳ್ತಾ ಇದ್ದೀನಿ, ಮಾಡಿಕೊಂಡು ಆರಾಮಾಗಿ ತಿನ್ನಿ. ನೀವು ತಿಂದಾದಮೇಲೆ ನನಗೆ ಕಮೆಂಟ್ ಒಳಗೆ ಹೇಳ್ರಿ ಹೆಂಗಿತ್ತು ಹೇಗಿತ್ತು ಅಂತ. ನೋಡಿ ಇವಾಗ ಸ್ವಲ್ಪ ಎಟ್ಟೆ ಅನಿಸಿದ್ರು ಸಹಿತ ಮಿದುವಾಗೇ ಇರುತ್ತೆ ಇವು. ನೀವು ಆರಿದ ಮೇಲೆ ತಿಂದು ಟೇಸ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ನಾಲ್ಕೈದು ದಿವಸ ಒಂದು ಬಾಕ್ಸ್ ಒಳಗೆ ಹಾಕಿ ಇಟ್ಬಿಟ್ರೆ ಏನೂ ಆಗೋದಿಲ್ಲ. ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ಮತ್ತೆ ಸಿಗ್ತೀನಿ, ಧನ್ಯವಾದಗಳು.